ಆ ಬೇಡಿಕೆ ಅನ್ನೋಕ್ಕಿಂತ ಆ ಇಚ್ಛಾಶಕ್ತಿ ಇಟ್ಕೊಂಡು ಸ್ವಲ್ಪ ಮಾಲಾರ್ಪಣೆ ಮಾಡುವಂಥ ನಮ್ಮ ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಬೇಡಿದ್ರೆ ಅದು ಏನು ತೊಂದರೆ ಇಲ್ಲ.
ಗಣರಾಜ್ಯೋತ್ಸವದ ಪೂರ್ವಭಾವಿ ಸಭೆ ತಾಲೂಕಾ ಪಂಚಾಯಿತಿಯಲ್ಲಿ ನಡೆಯಿತು. ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಜನವರಿ 26ರಂದು ನಡೆಯುವ ಭಾರತ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ತಾಲೂಕಿನಲ್ಲಿ ಅರ್ಥಪೂರ್ಣವಾಗಿ ಹಾಗೂ ವ್ಯವಸ್ಥಿತವಾಗಿ ಆಯೋಜಿಸಲು ಅಗತ್ಯ ಸಿದ್ಧತೆ ಮಾಡಿಕೊಳ್ಳುವಂತೆ ಶಾಸಕರು ಬಾಬಾಸಾಹೇಬ್ Patil ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಮುಂದೆ ಬಂದಾಗ ನೋಡೋಣ. ಯಾರಿಗೆ ವಿಷಯ ಐತಿ, ನಾ ಇದು ಮಾಡಕ್ಕೆ ಬರ್ತೇನೆ ಅನ್ನೋರು ಯಾರಾದ್ರೂ ಅದನ್ನ ಬಿಟ್ರೆ ಬಹುತೇಕ ಆ್ಯಸ್ it is last year ಏನೈತಿ ಅದನ್ನ ಟೈಮ್ ಟೇಬಲ್.
ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಬುಧವಾರ ನಡೆದ ಗಣರಾಜ್ಯೋತ್ಸವ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು.
ಮತ್ತೇನೇನು ಸಣ್ಣ ಪುಟ್ಟ ಸ್ವಲ್ಪ ಕರೆಕ್ಷನ್ಸ್ ಬಿಟ್ರೆ ಅದನ್ನ ಮಾಡ್ಕೊಂಡು ಹೋಗೋಣ. ನೆಕ್ಸ್ಟ್ ಇಯರ್ ಡೆಫಿನೆಟ್ಲಿ when ಸಭಾಭವನ ರೆಡಿ ಆದ ಕೂಡಲೇ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ.
ಭಾರತದ ಗಣರಾಜ್ಯೋತ್ಸವ ದಿನಾಚರಣೆ ದೇಶ ಪ್ರೇಮ, ದೇಶಭಕ್ತಿ ಹಾಗೂ ಭಾರತ ಸಂವಿಧಾನ ಆಚರಣೆಯ ಪ್ರತೀಕವಾಗಿದ್ದು, ಈ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಲು ವಿವಿಧ ಇಲಾಖೆಗಳು ಸಮನ್ವಯತೆಯಿಂದ ಕಾರ್ಯನಿರ್ವಹಿಸಬೇಕು.
ಟೈಮಿಂಗ್ದಾಗೂ ಚೇಂಜಸ್ ಮಾಡ್ಕೋಬೇಕಾಕೈತಿ. ಸ್ವಲ್ಪ ನಮ್ಮ ಕಲ್ಚರಲ್ ಇವೆಂಟ್ಸ್ ಆಯ್ತು, ಮತ್ತೊಂದು ಯಾವಾರ ಸ್ಪೋರ್ಟ್ಸ್ ಇವೆಂಟ್ಸ್ ಆಯ್ತು, ಅದು ಏನೇನಾರು ಚೇಂಜ್ ಮಾಡ್ಕೊಂಡು, ಯಾಕಂದ್ರೆ ನಮಗೊಂದು ಹಾಲ್ ಸಿಗ್ತದೆ ಏನೋ ಕಾರ್ಯಕ್ರಮ ಮಾಡ್ಕೊಳಕ್ಕೆ.
ವಿವಿಧ ಇಲಾಖೆಗಳ ಅಧಿಕಾರಿಗಳಿಗೆ ನೀಡಿರುವ ಜವಾಬ್ದಾರಿಯನ್ನ ಸರಿಯಾಗಿ ಪಾಲಿಸಿ ಲೋಪವಾಗದಂತೆ ಎಚ್ಚರವಹಿಸಬೇಕೆಂದರು.
ಅದಕ್ಕೆ ಈ ವರ್ಷದ ಪೂರ್ತಿ ಲಾಸ್ಟ್ ಇಯರ್ ಏನು ಮಾಡಿದೆವು ಅದನ್ನ ಇಲ್ಲ, ಅದನ್ನ ಮುಂದುವರ್ಸ್ಕೊಂಡು ಹೋಗೋಣ.
ಇನ್ನು ತಹಸೀಲ್ದಾರ್ ರವೀಂದ್ರ ಹದಿಮನಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚನ್ನಮ್ಮನ ಪುತ್ಥಳಿ ಮುಂದೆ ಧ್ವಜಾರೋಹಣ ನೆರವೇರಲಿದ್ದು, ಎಲ್ಲಾ ಇಲಾಖೆ ಅಧಿಕಾರಿಗಳು, ಶಾಲಾ ಮಕ್ಕಳು ಸರಿಯಾದ ಸಮಯಕ್ಕೆ ಹಾಜರಾಗಿ ಕಾರ್ಯಕ್ರಮ ಯಶಸ್ವಿಯಾಗುವಂತೆ ಮಾಡಬೇಕು ಎಂದು ತಿಳಿಸಿದರು.
No changes in timings and venue. ಅಂದ್ರೆ ಎಲ್ಲಿ ಏನು ಮಾಡ್ತಿದ್ವಿ ಅದನ್ನ ಮಾಡೋದು, ಅದ ಟೈಮಿಂಗ್. ಅದಕ್ಕೆ ಹೆಚ್ಚಿಗೆ ಇದನ್ನ ಮಾಡ್ಲಾರ್ದ ಇದನ್ನ ಆ್ಯಸ್ it ಇದ್ದಂಥ ಟೈಮಿಂಗ್ದಲ್ಲಿ ಸಿಸ್ಟಮೆಟಿಕ್ ಆಗಿ ಬೇಡ, ಅದನ್ನ ಪ್ರೋಟೋಕಾಲ್ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಕ್ ಇಷ್ಟಪಡ್ತೇನೆ.
ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಕಿರಣ್ ಘೋರ್ಪಡೆ ಮಾತನಾಡಿ, ಸರ್ಕಾರ ಆದೇಶದಂತೆ ಧ್ವಜಾರೋಹಣ ಸರಿಯಾದ ಸಮಯದಲ್ಲಿ ಎಲ್ಲಾ ಸರ್ಕಾರಿ ಕಚೇರಿ ಹಾಗೂ ಶಾಲೆಗಳಲ್ಲಿ ಅಚ್ಚುಕಟ್ಟಾಗಿ ನಡೆಯುವಂತೆ ಜವಾಬ್ದಾರಿ ವಹಿಸಬೇಕೆಂದರು.
ಅದ್ರ ಜೊತೆ ಇಲ್ಲಿ ಯಲ್ಲಪ್ಪನ ಒಂದು ಏನಾದ್ರು ಸಣ್ಣ ಸಜೆಷನ್ ಕೊಡ್ತಾರೋ, ನಮ್ಮ ಚಂದ್ರಗೌಡರು ಕೊಡ್ತಾರೋ, ಮುಂದಿನ ವರ್ಷ ಬೇಡ ಅದನ್ನ ಇನ್ನೇನು ಕಮಿಂಗ್ ಇಯರ್ 2027 ಮಾಡ್ಕೊಳ್ಳೋಣ, 26.
ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಸಹಾಯಕ ನಿರ್ದೇಶಕ ಮಹಮ್ಮದ್ ಗೌಸ್ ರಿಸ್ಧಾಲ್, ಯೋಜನಾಧಿಕಾರಿ ಸಿಎಂ ಚನ್ನಬಸನಗೌಡರ್, ಸಹಾಯಕ ಲೆಕ್ಕಾಧಿಕಾರಿ ಈರಣ್ಣ ಕಮ್ಮಾರ್ ಸೇರಿದಂತೆ ತಾಲೂಕಿನ ಎಲ್ಲಾ ಇಲಾಖೆ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಸಿಬ್ಬಂದಿಗಳು ಹಾಜರಿದ್ದರು.
ಅಲ್ಲಿ ಮಟ್ಟ ಅಂದ್ರೆ ಆಲ್ಮೋಸ್ಟ್ ರೆಡಿ ಆಕೈತಿ. ಆಗ ಒಂದು ಸಿಸ್ಟಮೆಟಿಕ್ ಆಗಿ ಒಂದು ಇದನ್ನ ಹಾಕೊಂಡು ಟೈಮ್ ಟೇಬಲ್, ಅದ್ರ ಪ್ರಕಾರ ಎಲ್ಲರಿಗೂ ಹೋಗಕ್ಕೆ.
Bureau report, MK News, Channammana Kittur.
ಆ ಬೇಡಿಕೆ ಅನ್ನೋಕ್ಕಿಂತ ಆ ಇಚ್ಛಾಶಕ್ತಿ ಇಟ್ಕೊಂಡು ಸ್ವಲ್ಪ ಮಾಲಾರ್ಪಣೆ ಮಾಡುವಂಥ ನಮ್ಮ ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಬೇಡಿದ್ರೆ ಅದು ಏನು ತೊಂದರೆ ಇಲ್ಲ. ಅದು ಮುಂದೆ ಬಂದಾಗ ನೋಡೋಣ. ನೀವು ಯಾವ ರೀತಿ let them continue. ಯಾರಿಗೆ ವಿಶ್ ಐತಿ, ನಾ ಇದು ಮಾಡಕ್ಕೆ ಬರ್ತಾನೆ ಅನ್ನೋರು ಯಾರಾದರೂ ಬರಲಿ, ಏನು ತೊಂದರೆ ಇಲ್ಲ. ಅದನ್ನು ಬಿಟ್ರೆ ಬಹುತೇಕ as it is last year ಏನೈತಿ ಅದನ್ನು ಟೈಮ್ ಟೇಬಲ್ಲ, ಮತ್ತು ಏನೇನು ಸಣ್ಣ ಪುಟ್ಟ ಸ್ವಲ್ಪ ಕರೆಕ್ಷನ್ಸ್ ಬಿಟ್ರೆ ಅದನ್ನು ಮಾಡ್ಕೊಂಡು ಹೋಗೋಣ. ನೆಕ್ಸ್ಟ್ ಇಯರ್ ಡೆಫಿನೆಟ್ಲಿ when ನಮ್ಮ ಸಭಾಭವನ ರೆಡಿ ಆದ ಕೂಡಲೇ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ. ಟೈಮಿಂಗ್ದಾಗೂ ಚೇಂಜಸ್ ಮಾಡ್ಕೋಬೇಕಾಕೈತಿ. ಸ್ವಲ್ಪ ನಮ್ಮ ಕಲ್ಚರಲ್ ಇವೆಂಟ್ಸ್ ಆಯ್ತು, ಮತ್ತೊಂದು ಯಾವಾರ ಸ್ಪೋರ್ಟ್ಸ್ ಇವೆಂಟ್ಸ್ ಆಯ್ತು, ಅದು ಏನೇನಾರು ಚೇಂಜ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮಗೊಂದು ಹಾಲ್ ಸಿಗ್ತೈತೆ ಅಲ್ಲಿ ಏನೋ ಕಾರ್ಯಕ್ರಮ ಮಾಡ್ಕೊಳಕ್ಕೆ. ಅದಕ್ಕೆ ಈ ವರ್ಷದ ಪೂರ್ತಿಯಾಗಿ ಲಾಸ್ಟ್ ಇಯರ್ ಏನು ಮಾಡಿದೆವು ಅದನ್ನ ಅದನ್ನ ಮುಂದುವರ್ಸ್ಕೊಂಡು ಹೋಗೋಣ. No changes in timings and venue. ಅಂದ್ರೆ ಎಲ್ಲಿ ಏನು ಮಾಡ್ತಿದ್ವಿ ಅದನ್ನ ಮಾಡೋದು, ಅದ ಟೈಮಿಂಗ್. ಅದಕ್ಕೆ ಹೆಚ್ಚಿಗೆ ಇದನ್ನ ಮಾಡ್ಲಾರ್ದ ಇದನ್ನ ಆ್ಯಸ್ ಇದ್ದಂಥ ಟೈಮಿಂಗ್ದಲ್ಲಿ ಸಿಸ್ಟಮೆಟಿಕ್ ಆಗಿ ಬೇಡ, ಅದನ್ನ ಪ್ರೋಟೋಕಾಲ್ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಕ್ ಇಷ್ಟಪಡ್ತೇವೆ. ಅದ್ರ ಜೊತೆ ಇಲ್ಲಿ ಯಲ್ಲಪ್ಪಣ್ಣ ಒಂದು ಏನಾದ್ರು ಸಣ್ಣ ಸಜೆಷನ್ ಕೊಡ್ತಾರೋ, ನಮ್ಮ ಚಂದ್ರಗೌಡರು ಕೊಡ್ತಾರೋ, ಮುಂದಿನ ವರ್ಷ ಬೇಡ ಅದನ್ನ ಅನ್ನೇನು ಕಮಿಂಗ್ ಇಯರ್ 2027 ಮಾಡ್ಕೊಳ್ಳೋಣ, 26ಗೆ. ಅಲ್ಲಿ ಮಟ್ಟ ಅಂದ್ರೆ ಆಲ್ಮೋಸ್ಟ್ ರೆಡಿ ಆಕೈತಿ. ಆಗ ಒಂದು ಸಿಸ್ಟಮೆಟಿಕ್ ಆಗಿ ಒಂದು ಇದನ್ನ ಹಾಕೊಂಡು ಟೈಮ್ ಟೇಬಲ್, ಅದ್ರ ಪ್ರಕಾರ ಮುಂದೆ ಎಲ್ಲರಿಗೂ ಹೋಗಕ್ಕೆ ಅನುಕೂಲ ಆಕೈತಿ.
ಚರ್ಚೆಯನ್ನು ಮಾಡಿದ್ರು ಸರ್ ಅವರಿಗೆ ಧನ್ಯವಾದಗಳು. ಇವತ್ತು ಒಟ್ಟಾರೆಯಾಗಿ ಈ ಸಭೆಯಲ್ಲಿ ಚರ್ಚೆ ಆಗಿರ್ತಕ್ಕಂತಹ ಎಲ್ಲ ವಿಷಯಗಳನ್ನ ಪ್ರೊಸೀಡಿಂಗ್ಸ್ನಲ್ಲಿ ಬರುವ ಹಾಗೆ ನಾವು ನೋಡ್ಕೊಳ್ತೇವೆ ಮತ್ತು ತಮ್ಮ ಅಭಿಪ್ರಾಯಗಳನ್ನ ಮನ್ನಿಸಿ ಅವೆಲ್ಲವನ್ನು ಕೂಡ ಸೂಕ್ತವಾಗಿರ್ತಕ್ಕಂತಹ ರೀತಿಯಲ್ಲಿ ಪರಿಗಣನೆ ಮಾಡಿ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಮತ್ತು ನಾವೆಲ್ಲರೂ ಭಾಗವಹಿಸಿ ಯಶಸ್ವಿಯಾಗಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿನೂ ಮಾಡ್ಕೊಳ್ತೇನೆ. ಅದೇ ರೀತಿಯಾಗಿ ಯಶಸ್ವಿ ಮಾಡಬೇಕಾಗಿರ್ತಕ್ಕಂತಹ ಜವಾಬ್ದಾರಿನೂ ಕೂಡ ನಮ್ಮ ಮೇಲಿದೆ. ಈ ರಾಷ್ಟ್ರ ಗೀತೆ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರದ ನಾಗರಿಕರಾಗಿ ನಾವೆಲ್ಲರೂ ಮಾಡಬೇಕು ಅನ್ನೋದು ಈ ಇವತ್ತಿನ ಕಾರ್ಯಕ್ರಮದ ಉದ್ದೇಶ. ಹಾಗಾಗಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ತಾವು ಇವತ್ತು ಹಂಚಿಕೊಂಡ್ರಿ ಅಂತಂದ್ರೆ ಆ ಎಲ್ಲ ಅಂಶಗಳನ್ನ ಪರಿಗಣನೆ ಮಾಡಿ ಅಳವಡಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿರ್ತಕ್ಕಂತಹ ಜವಾಬ್ದಾರಿ ನಮ್ಮ ಮೇಲಿದೆ ಮತ್ತು ಸಾಹೇಬರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಯಶಸ್ಸಿನಿಂದ ಮಾಡಬೇಕಾಗಿರ್ತಕ್ಕಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ಹಂಚಿಕೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ವಿಮಾ ಮೊತ್ತ ಸುಮಾರು 436 ರೂಪಾಯಿ, 2 ಲಕ್ಷವರೆಗೆ ಇನ್ಶೂರೆನ್ಸ್ ಲಾಗು ಮಾಡುವಂಥ ಕಾರ್ಯಕ್ರಮ. ಈ ಯೋಜನೆ ಸುಮಾರು minimal age is 18 years, maximum 50 years. ಅದರ ಜೊತೆಗೆ ಈ ವಿಮಾ ಮೊತ್ತದ 20 ರೂಪಾಯಿ ಇದನ್ನ ತುಂಬಬೇಕು. 18 ಇಯರ್ಸ್ದಿಂದ 70 ಇಯರ್ಸ್ ಮಟ್ಟ ಲಾಗು ಆಗ್ತದೆ. ಅದ್ರ ಜೊತೆ ಅದಕ್ಕೆ ಬರುವಂಥ ಇದು ನೇರವಾಗಿ 2 ಲ್ಯಾಕ್ ಬೆನಿಫಿಟ್ ಸಿಗ್ತೈತೆ ಯಾರಿಗೆ, ಇನ್ ಕೇಸ್ ಆಫ್ ಡೆತ್ ಅಥವಾ ಏನಾರ ಆದ್ರೆ. ಇದೇನದು ಆದ್ರೆ ಇನ್ ಕೇಸ್ ಆಫ್ ಇಂಜುರೀಸ್ ಆದಂದ್ರೆ ಅದ್ರ ಅರ್ಧ ಮೊತ್ತ, ಅಂದ್ರೆ 1 ಲಕ್ಷ ರೂಪಾಯಿ ಸಿಗುವಂಥದ್ದು ಆಗ್ತೈತಿ. ಇದನ್ನೊಂದು ಅಭಿಯಾನ ಮಾಡಬೇಕು. ಇದ್ರ ಜೊತೆ ಇದನ್ನ ಒಂದು ಸಣ್ಣದೊಂದು ಬ್ರೋಚರ್ ಮಾಡಿ ಎಲ್ಲ ಪಂಚಾಯತ್ ಸಿಗುತ್ತೆ, ಎಲ್ಲರಿಗೂ
ಅದೊಂದು ಪ್ರಕಟಣೆ ಆಗ್ಬೇಕು ಸರ್. ಕೊಟ್ಟಿಲ್ಲ.
ಕೊಟ್ರೆ ಅದನ್ನೊಂದು ಇದು ಮಾಡಿ.
ಒಂದು ವಾರದಾಗ ಎಲ್ಲಾನು.
ಎಲ್ಲರಿಗೂ ಮಾಡ್ರಿ, ಇನ್ಕ್ಲೂಡಿಂಗ್ ಎಲ್ಲ ಪಂಚಾಯತ್ಸಿಗೆ ಅದನ್ನ ಹೋಗಿ ಮುಟ್ಟುವಂಥ ಕೆಲಸ ಮಾಡಿದ್ರು ಮಾಡಿಸ್ತಾರೆ.
ಈಗ ಏನು ವಿಮೆ ಇದೆಯಲ್ಲ, ಈ ವಿಮೆಯನ್ನು ಏನಾಗಿದೆ, ನಾವು ಸರ್ಕಾರಿ ಕೆಲಸ ಆಯಿತು, ಬೇರೆ ಏನಾಯಿತು, ಇನ್ಸಿಡೆಂಟ್ಸ್ಗಳು ಜಾಸ್ತಿ ಆಗ್ತಿದೆ. ನಮ್ಮಿಂದಲೇ ಅಟ್ಲೀಸ್ಟ್ ನಾವು ಡೆತ್ ಆಯ್ತಂದ್ರೆ ಅಟ್ಲೀಸ್ಟ್ ನಮ್ಮ ಫ್ಯಾಮಿಲಿಗಾರ ಒಂದು ಆರ್ಥಿಕವಾಗಿ ಹೊರೆ ಆಗಬೇಕು, ಒಂದು ಆರ್ಥಿಕವಾಗಿ ಸದೃಢಕ್ಕೆ ಏನಾರ ಒಂದು ಏನೋ ತೊಂದರೆ ಆಗದಂತೆ ಸ್ವಲ್ಪ ಭಾರವನ್ನು ಕಡಿಮೆ ಮಾಡುವಂಥ ಉದ್ದೇಶದಿಂದ ಸರ್ಕಾರ ಈಗಾಗಲೇ ಈ ಯೋಜನೆ ಮಾಡೈತಿ. ಇದು ಈಗಾಗಲೇ ಚಾಲ್ತಿಯಲ್ಲಿದೆ. ಇದನ್ನು ನಾವು 27ನೇ ತಾರೀಕು ಒಂದು ಅಭಿಯಾನ ಟೈಪ್ ಮಾಡಿ ಈ ತಾಲೂಕಿನಲ್ಲಿ ಹೆಚ್ಚಿನ ಮಟ್ಟದಲ್ಲಿ 2000ರಿಂದ 3000 ತನಕ ಒಂದು ಇನ್ಶೂರೆನ್ಸ್ ಮಾಡ್ಬೇಕಂತ ಒಂದು ಟಾರ್ಗೆಟ್ ಇಟ್ಕೊಂಡಿವಿ. ಅದಕ್ಕೆ ತಾವೆಲ್ಲರೂ 22ನೇ ತಾರೀಕು ನಮ್ಮ ತಾಲೂಕು ಪಂಚಾಯತಿಯಲ್ಲಿ ಒಂದು ಅಭಿಯಾನ ಮಾಡ್ಕೊಂಡ್ವಿ. ಈಗ ಇಲ್ಲಿ ಗ್ರಾಮ ಪಂಚಾಯತಿ ಆಯಿತು, ಸಿಟಿ ಲಿಮಿಟಲ್ಲಿಯೂ ಪ್ರಚಾರ ಮಾಡ್ತಿದ್ವಿ. ಇದು ಜಾಸ್ತಿ ಇಲ್ಲ, 436 ರೂಪಾಯಿ ಮಾಡಿದರೆ ಅಟ್ಲೀಸ್ಟ್ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕ್ಲೇಮ್ ಆಗ್ತೈತಿ. ಇನ್ನೊಂದು 20 ರೂಪಾಯಿ ಇದೆ. ಅಬೋವ್ 18ಇಂದ 70 ಇಯರ್ಸ್ ಇದ್ದವರು, ರಿಟೈರ್ಮೆಂಟ್ ಆದಿದ್ದವ್ರು ಎಲ್ಲರೂ ಬರೀ 20 ರೂಪಾಯಿ, ವರ್ಷಕ್ಕೆ 20 ರೂಪಾಯಿ ಕಟ್ಟಿದರೆ ನಾಳೆ ಏನಾರು ಬೈ ಇನ್ಸಿಡೆಂಟ್ ಆಯಿತು, ಏನಾರು ಆಯ್ತು ಅಂದ್ರೆ ಅಟ್ಲೀಸ್ಟ್ ಅದರ ಇನ್ಶೂರೆನ್ಸ್ ಆಗಿ ಇಮಿಡಿಯೇಟ್ಲಿ ಆಗ್ತಿದೆ. ನಮ್ಮಲ್ಲಿ ಒಂದು ಮೂರ್ನಾಲ್ಕು ಕೇಸುಗಳು ಆಗಿದಾವೆ, ಈಗ ಬೆನಿಫಿಟ್ ತೊಗೊಂಡಿದ್ದಾರೆ. ಮತ್ತು ಒಬ್ಬರು ಮಾಡಿಸ್ಕೊಳ್ಳಾರ್ದವರು ಬೆನಿಫಿಟ್ ತೊಗೊಂಡಿಲ್ಲ. ಮೊನ್ನೆ ಡೆತ್ ಆಯಿತು ಒಬ್ಬ, ನರೇಗಾ ಸ್ಕೀಮಲ್ಲಿ ಕೆಲಸ ಮಾಡ್ತಿದ್ದ, ಡೆತ್ ಆಯಿತು ಬೈಲಹೊಂಗಲದಲ್ಲಿ. ಅವರು ಮದರು ಫಾದರ್ ಬಂದು ನಮ್ಗೆ ಕೇಳ್ತಿದ್ದಾರೆ, ನಮ್ಗೇನೋ ಬರ್ತಾ ಇಲ್ಲ ಅಂತ. ನಾವು ಎಷ್ಟೋ ಪ್ರಯತ್ನ ಮಾಡಿದರೂ ಆಗ್ತಾ ಇಲ್ಲ ಅಂತ. ಆ ಕಡೆ ಸೈಟಲ್ಲೂ ಇಲ್ಲ, ಈ ಕಡೆ ಇಲ್ಲೂ ಇಲ್ಲ, ಇನ್ ಬಿಟ್ವೀನ್ ನಡುವೆ ಡೆತ್ ಆಗಿದ್ದಾನೆ. ಅದಕ್ಕೆ ಅಟ್ಲೀಸ್ಟ್ ಆ ತಂದೆ ತಾಯಿಗರ ಆರ್ಥಿಕವಾಗಿ ಇದನ್ನು ನಾವು ಇಲ್ಲ ಅಂದರೂ ಅಟ್ಲೀಸ್ಟ್ ಅದನ್ನು ಆಗಲಿ ಅನ್ನುವಂಥ ಉದ್ದೇಶದಿಂದ ಭಾಳ ಇಲ್ಲ. ನಾವು ಏನೋ ಒಂದು RMT ತಿಂದರೆ 20 ರೂಪಾಯಿ ಇದೆ. ಅದಕ್ಕೆ ಅಟ್ಲೀಸ್ಟ್ ನಾವು ಒಂದೊಂದು ಕೈ ಜೋಡಿಸಿದರೆ 20 ರೂಪಾಯಿ ಎಲ್ಲ ಫಾರ್ಮು ಎಲ್ಲ ಇದೆ. ಒಂದು ಪ್ಯಾನ್ ಕಾರ್ಡು ಇಲ್ಲ ಆಧಾರ್ ಕಾರ್ಡು, ಒಂದು ಪಾಸ್ಬುಕ್ ಜೆರಾಕ್ಸು, ಅದಕ್ಕೊಂದು ಫಾರ್ಮ್ ತುಂಬ ಸಹಿ ಕೊಟ್ಬಿಟ್ರೆ ಸಾಕು, ಆಟೋಮೆಟಿಕ್ ಹಾಕಿದೆ. ಇದನ್ನೊಂದು 3000 ತನಕ ಟಾರ್ಗೆಟ್ ಮಾಡ್ಬೇಕಂತಿದೆ. ಅದಕ್ಕೆ ತಾವೆಲ್ಲರೂ ಬಂದಿರಿ, ತಮ್ಮ ತಮ್ಮ ಕುಟುಂಬದವ್ರಿಗೆ, ತಾವಷ್ಟೇ ಅಲ್ಲ, ತಮ್ಮ ಕುಟುಂಬದಲ್ಲಿ 18ರಿಂದ 18 ವರ್ಷ ಮೇಲ್ಪಟ್ಟ ಯಾರ್ಯಾರು ಇದ್ದಾರೆ ಎಲ್ಲರೂ ಮಾಡಿಸ್ಕೊಂಡ್ರೆ ಈ ಇಂಥ ಈ ಒಂದು ಸದುಪಯೋಗ ಪಡಿಸುವುದು ಸರ್ಕಾರದ. ಅದಕ್ಕೆ ತಾವೆಲ್ಲರೂ ತಮ್ಮ ತಮ್ಮ ಎಲ್ಲರೂ, ಯಾಕಂದರೆ ಪ್ರಭಾವಿಗಳದಿರಿ, ರಾಜಕೀಯ ವ್ಯಕ್ತಿಗಳದಿರಿ, ತಮ್ಮ ತಮ್ಮ ಎಲ್ಲೆಲ್ಲಿಯೂ ಅವಶ್ಯಕತೆ ಸಿಗ್ತಿದೆ ಅಲ್ಲಲ್ಲಿ ಈ ಪ್ರತಿ ಒಂದು ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ನಾವು ಈ ಕಿತ್ತೂರಲ್ಲಿ ಎಲ್ಲರಿಗೂ ಒಂದು ಇನ್ಶೂರೆನ್ಸ್ ಮಾಡಿದ್ವಿ ಅಂದರೆ ಈ ತಾಲೂಕಿಗೆ ಒಂದು ಇದು ಬರ್ತಿದೆ. ಮಾನ್ಯ ಶಾಸಕರು ಒಂದು ಪ್ರಕಟಣೆ ಮಾಡ್ತಾರೆ, ಅದಕ್ಕೆ ತಾವೆಲ್ಲರೂ ಇದು ಕೈ ಜೋಡಿಸ್ಬೇಕಂತ ನಂದು ಮನವಿ.
ಅಲ್ಲೇ ಪಂಚಾಯತ್.